ಎಂದೂ ನೋಡಿಲ್ಲ. ನಿಜವಾಗ್ಲೂ ಈ ವರ್ಷ ನಮ್ಮ ಡಾಕ್ಟರ್ ಬಸವರಾಜ ಬಳ್ಳಾರಿ ಸರ್ ಅದ್ಭುತವಾಗಿ ಆಗಿರ್ತಕ್ಕಂಥ ಕ್ರೀಡೆಯನ್ನು ಮಾಡಿ ಆ ಕ್ರೀಡೆಯಲ್ಲಿ ಏನೇನು ಸವಲತ್ತು ಸಿಗಬೇಕು ಎಲ್ಲ ಸವಲತ್ತುಗಳನ್ನು ವ್ಯವಸ್ಥಿತವಾಗಿ ಮಾಡಿಕೊಟ್ಟಿದ್ದಾರೆ. ನಾವು ಅವ್ರ ಜೊತೆಗಿದ್ದು ಒಂದು ವಿಚಾರ ಏನಂತಂದ್ರೆ, ಮಾನ್ಯ ಬಳ್ಳಾರಿ ಸರ್ಗೆ ಎಲ್ಲರೂ ಸಪೋರ್ಟ್ ಆಗಿದ್ದೀವಿ. ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ನಮ್ಮ ಗದಗದಲ್ಲೇ ಈ ಸಲ ತಗೊಂಡು ಅದ್ಭುತವಾಗಿ ನಾವು ಮಾಡೋಣ ಅಂತ ಹೇಳಿ ನಾನು ಸಂಪೂರ್ಣ ಜವಾಬ್ದಾರಿ ನಾನು ಹೊತ್ಕೊಳ್ತೀನಿ. ಅದಕ್ಕೆ ರಾಜ್ಯ ಮಟ್ಟಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು. ಒಂದು ಅದ್ಭುತ ಕ್ರೀಡಾಕೂಟ ಅಂತ ಹೇಳಕ್ಕೆ ನನಗೆ ಭಾಳ ಖುಷಿ ಅನಿಸುತ್ತೆ.
ಕ್ಯಾಪ್ಟನ್ ಅವ್ರ ಮಾತುಗಳನ್ನು ಕೇಳೋಣ ಸರ್, ಈ ಕ್ರೀಡೆ ಬಗ್ಗೆ.
ಸರ್, ನನ್ನ ಹೆಸರು ಗಿರೀಶ್ ಅಂತ. ನಾನು ಲಕ್ಷ್ಮೇಶ್ವರ ತಂಡದ ನಾಯಕನಾಗಿ ಈ ಒಂದು ಇವತ್ತಿನ ಪಾತ್ರವನ್ನು ನಿರ್ವಹಿಸ್ತಾ ಇದ್ದೀನಿ. ಮೊಟ್ಟ ಮೊದಲಿಗೆ ನಾನು ನಮ್ಮ ಎಲ್ಲ ಅಧ್ಯಕ್ಷರಾದಿಯಾಗಿ, ನಮ್ಮ Gadag ಜಿಲ್ಲೆಯ ಅಧ್ಯಕ್ಷರಾದಿಯಾಗಿ ಎಲ್ಲ ಜಿಲ್ಲಾ ಪದಾಧಿಕಾರಿಗಳಿಗೆ ನಾನು ಪ್ರೀತಿಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕಂತಂದ್ರೆ Gadag ಜಿಲ್ಲೆಯಲ್ಲಿ ಹಿಂದೆಂದೂ ಕಾಣದಂತಹ ಒಂದು ಅದ್ಭುತವಾದಂತಹ ಕ್ರೀಡಾ ಕ್ರೀಡಾಕೂಟವನ್ನು ಈ ಒಂದು ಶೈಕ್ಷಣಿಕ ವರ್ ವರ್ಷದಲ್ಲಿ ಆಚರಿಸಿದ್ರಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಮೊನ್ನೆ ನಡೆದಂತಹ ಎರಡು ದಿನಗಳ ಒಂದು ಕ್ರೀಡಾಕೂಟದಲ್ಲೂ ಕೂಡ ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ಇರ್ತಕ್ಕಂತಹ ಒಂದು ಸಮವಸ್ತ್ರವನ್ನ ಇಡೀ ಆ ತಾಲೂಕಿಗೆ ಒಂದರಂತೆ ಅವರದೇ ಆದಂತಹ ಒಂದು ಸಮವಸ್ತ್ರದೊಂದಿಗೆ ಇಡೀ ಕ್ರೀಡಾಂಗಣದಲ್ಲಿ ಬಣ್ಣ ಬಣ್ಣಗಳಿಂದ ನಾವೇನಾದರೂ ರಾರಾಜಿಸ್ತಿದ್ರೆ ಅದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಬಸವರಾಜ ಬಳ್ಳಾರಿ ಸಾಹೇಬ್ರು ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಖುಷಿ ಅನಿಸ್ತದ. ಅದರ ಜೊತೆಗೆ ನಮ್ಮ ಲಕ್ಷ್ಮೇಶ್ವರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂತಹ ಗುರುರಾಜ್ ಹವಳರದು, ಯಾಕಂದ್ರೆ ಯುವಕರ ಕೈಯಲ್ಲಿ ಆಡಳಿತವನ್ನು ಕೊಟ್ಟರೆ ಯಾವ ರೀತಿಯಾಗಿ ಇರ್ತೈತಂತ ನಮ್ಮ ಬಸವರಾಜ ಬಳ್ಳಾರಿ ಸರ್ ಆಗಿರ್ಬೋದು, ಗುರುರಾಜ್ ಅವರನ್ನ ನೋಡಿ ಒಂದು ಸಂಘಟನೆಯನ್ನು ಮಾಡ್ಬೇಕಂತ ಅನ್ಸುತ್ತೆ. ಅದಕ್ಕೆ ಎಲ್ಲ ನೌಕರರ ಪರವಾಗಿ ಅವರಿಗೆ ಪ್ರೀತಿಪೂರ್ವಕ ಧನ್ಯವಾದಗಳು.
Thank you sir, thank you. ಗಜೇಂದ್ರಗಡದ ನಾಯಕ, ಆ್ಯಕ್ಚುಲಿ ಫೈನಲ್ ಲಕ್ಷ್ಮೇಶ್ವರ ಮತ್ತು ಗಜೇಂದ್ರಗಡ, ಇದರ ಗಜೇಂದ್ರಗಡದ ನಾಯಕರಿದ್ದಾರೆ, ಅವ್ರ ಮಾತುಗಳನ್ನು ಕೇಳೋಣ ಸರ್ ಈ ಆಟದ ಬಗ್ಗೆ.
ಸರ್, ಟೂರ್ನಮೆಂಟ್ ಸಾಕಷ್ಟು ಅದ್ಭುತವಾಗಿ ಆರ್ಗನೈಸ್ ಮಾಡಿದ್ದಾರೆ ಸರ್. ಈ ನಾರ್ಮಲ್ ಆಗಿ ಏನು ಲೆದರ್ ಬಾಲ್ ಟೂರ್ನಮೆಂಟ್ಗಳನ್ನು ನಡೆಸ್ತಾರೆ, ಅದೇ ರೀತಿಯಾಗಿ ಅಚ್ಚುಕಟ್ಟಾಗಿ ಎಲ್ಲ ಒಂದು ವ್ಯವಸ್ಥೆಯ ಜೊತೆಗೆ ಈ ಟೂರ್ನಮೆಂಟನ್ನು ನಡೆಸಾಕತ್ತಾರ. ಸೊ ಅವ್ರಿಗೆ ಬಳ್ಳಾರಿ ಸರ್ಗೆ ನಾನು ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸೋಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಮ್ಮ ತಂಡ ಪ್ರಪ್ರಥಮವಾಗಿ ಭಾಗವಹಿಸಿವಿ ನಾವು. ಆ್ಯಕ್ಚುಲಿ ನಮ್ಮಲ್ಲಿ ಅದರ ಲೆದರ್ದು ಇದು ಗೊತ್ತಿರಲಿಲ್ಲ. ಈ ವರ್ಷ ಸರ್ ನಮ್ಗೆ ಅದೊಂದು ಅವಕಾಶ ಮಾಡಿಕೊಟ್ರು. ನಮ್ಮ ಅಧ್ಯಕ್ಷರು ಕೂಡ, ನಮ್ಮ ತಾಲೂಕು ಅಧ್ಯಕ್ಷ ಅಧ್ಯಕ್ಷರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ನಮ್ಗೆ ಅವಕಾಶ ಸಿಗ್ತಿರಲಿಲ್ಲ. ಯಾರೋ ಒಬ್ರಿಬ್ರು ಚಲೋ ಆಡೋರು ಆಡ್ತಿದ್ರು ಎಲ್ಲ ಹೋಗಿ ಹೊರಗಡೆ. ಆದ್ರೆ ಇನ್ನು ಉಳಿದಂಥ ಆಟಗಾರ ನಾವು ಆಡ್ಬೇಕಂತ ಆಸೆ ಇದ್ದಂಥವ್ರು ಅವ್ರಿಗೆ ಅವಕಾಶ ಸಿಗ್ತಿರಲಿಲ್ಲ. ಈಗ ಅವ್ರ ಆಟವನ್ನು ಪ್ರದರ್ಶನ ಮಾಡೋದಕ್ಕೋಸ್ಕರ ಇದೊಂದು ಅವಕಾಶ ಸಿಕ್ಕಂಗಾಗೈತೆ. ನಾವು ಫೈನಲ್ಗೆ ಏರಿದ್ವಿ. ಎರಡು ಪಂದ್ಯನೂ ನಮ್ಗೆ ಚೆನ್ನಾಗಿ ಬಂತು ಪಂದ್ಯಗಳು. ಈಗ ಫೈನಲ್ ಪಂದ್ಯಕ್ಕೆ ನಾವು ನಮ್ಮ ಎಲ್ಲ ತಂಡದ ಆಟಗಾರರು ತಯಾರಿ ಅದಾರ. ಅವ್ರು ನಾವು ಚೆನ್ನಾಗಿ ತಯಾರಿಯನ್ನು ಮಾಡ್ಕೊಂಡು ಲಕ್ಷ್ಮೇಶ್ವರ ತಂಡದ ಜೊತೆಗೆ ಆಟ ಆಡಿ ಅವ್ರನ್ನ ಸೋಲ್ಸೋದಕ್ಕೆ ತಯಾರಾಗಿದ್ದೀವಿ. ಆ ರೀತಿ ಹೇಳ್ತಾ ಮತ್ತೆ ಇನ್ನೊಂದು ಸಾರಿ ಸರ್ಗೆ ಧನ್ಯವಾದಗಳನ್ನ ಹೇಳ್ತೀನಿ.
Okay, thank you. ಈಗೆಲ್ಲ ಆಟಗಾರರ ಪರವಾಗಿ ಅಂದರೆ ಇವತ್ತು ಏನು ಏಳು ತಂಡಗಳು ಭಾಗವಹಿಸಿದ್ದು, ಆ ಎಲ್ಲ ತಂಡ ಏನು ಕ್ರಿಕೆಟಿನ ಆಟಗಾರರ ಪರವಾಗಿ ಎಚ್ ಎಂ ಕುರಿ ಅವರು ಮಾತಾಡ್ತಾರೆ, ಏನು ಹೇಳ್ತಾರೆ ಕೇಳೋಣ.
ಸರ್, ಮೊದಲು ನಾವು ಕರ್ನಾಟಕ ರಾಜ್ಯ ನೌಕರರ ಸಂಘದ ಅಧ್ಯಕ್ಷರಿಗೆ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ನಮ್ಮದು ಯಾವಗಲ್ ಹೆಣ್ಣು ಮಕ್ಕಳ ಶಾಲೆಯಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ನಾವು ಈ ವರ್ಷ ಇದೊಂದು ಅದ್ಭುತವಾದಂಥ ಒಂದು ಸೆಲೆಕ್ಷನ್ ಕಮಿಟಿಯನ್ನಾಗಿ ಇವರು ಮಾಡ್ಯಾರ. ಮೊದಲು ನಮಗಿದು ಗೊತ್ತಾಕಿದ್ದಿಲ್ಲ, ಏನೋ ನಾವು ಬರ್ತಿದ್ವಿ, ಒಂದು ಒಂದು ನಾಲ್ಕು ಬಾಲ್ ಹಾಕ್ತಿದ್ವಿ, ಒಂದು ಸ್ವಲ್ಪ ಬ್ಯಾಟಿಂಗ್ ಮಾಡ್ತಿದ್ವಿ, ಹೋಗ್ಬಿಡ್ತಿದ್ವಿ. ಮುಂದೆ ನಮಗೆ ಸೆಲೆಕ್ಷನ್ ಲೆಟ್ರನ್ನು ಬರ್ತಿದ್ದಿಲ್ಲ, ಗೊತ್ತೂ ಹಾಕಿದ್ದಿಲ್ಲ, ಹೋಗ್ತಿದ್ರು. ಆದ್ರೆ ಈ ಸಲ ಪಾರದರ್ಶಕವಾಗಿ ಮಾಡ್ಯಾರಲ್ಲ, ಇದು ನಿಜವಾಗ್ಲೂ ನನಗೆ ವೈಯಕ್ತಿಕವಾಗಿ ಬಹಳ ಒಂದು ಖುಷಿ ಕೊಟ್ಟತಿ. ಆಮೇಲೆ ಇಷ್ಟೆಲ್ಲ ಇದು ಮೀಡಿಯಾದವ್ರನ್ನ ಕರೆಸಿ ಇಷ್ಟೆಲ್ಲ ಮತ್ತೆ ಎಷ್ಟೊಂದು ನೇರ ಪ್ರಸಾರವನ್ನು ಇಟ್ಟಾರ.
ನೇರ ಪ್ರಸಾರ.
ಆಮೇಲೆ ಎಷ್ಟೊಂದು ಒಂದು ನೌಕರರು ಕೂಡ ನಾವು ಕೂಡ ಒಂದು ಮಾಧ್ಯಮದಲ್ಲಿ ಬಂದ್ವಲ್ಲ ಅನ್ನುವಂಥ ಒಂದು ಹೆಮ್ಮೆ, ಖುಷಿ. ಆಮೇಲೆ ಊಟದ್ದು ಕೂಡ ಬೆಳಗ್ಗೆ ಇಡ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿಸಿದ್ರು, ಮಧ್ಯಾಹ್ನ ಒಂದು ಗೋಧಿ ಹುಗ್ಗಿ, ಆಮೇಲೆ ರೊಟ್ಟಿ ಪಲ್ಯ ಅನ್ನ, ಭಾಳ ಒಂದು ವ್ಯವಸ್ಥಿತವಾಗಿ ಇಷ್ಟೊಂದು ಸಾಕಷ್ಟು ಜನರ ಅಧ್ಯಕ್ಷರು ಆಗಿ ಹೋಗ್ಯಾರ. ಆದ್ರೆ ಇವರು ಒಂಥರ ಭಾಳ ಡಿಫ್ರೆಂಟ್ ಅಂತ ನನಗೆ ಅನಿಸ್ತಿ. ಭಾಳ ದೂರಿಂದ ನಾವು ರೋಣ ತಾಲೂಕಿನಿಂದ ಬಂದ್ವಿ, ಆಡಿದ್ವಿ, ಇವತ್ತೊಂದಿನ ಬಹಳ ಒಂದು ಖುಷಿ ಪಟ್ವಿ. ನಿಮಗೂ ಕೂಡ ಒಂದು ಮಾಧ್ಯಮದವ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಆಮೇಲೆ ಕಪ್ಪನ್ನ ನೋಡ್ರಿ, ರಿಪಬ್ಲಿಕ್ ಕಪ್ ಅಂತ ಒಂದು ಒಂದು ಗಣರಾಜ್ಯೋತ್ಸವದ ದಿವಸ ಶಾಸಕರ ಕಡೆಯಿಂದ ನಾವು ನೌಕರರು ತಗೊಳ್ಳೋದು ಏನೈತಲ್ಲ, ನಿಜವಾಗ್ಲೂ ಬಹಳ ಸಚಿವರಿಂದ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರಿಂದ ಏನು ತಗೊಳ್ಳೋದೈತಲ್ಲ, ಅಂತ ಒಂದು ಅವಕಾಶವನ್ನು ನಮ್ಮ ಅಧ್ಯಕ್ಷರು ಮಾಡಿಕೊಟ್ರಲ್ಲ, ಇದು ನಿಜವಾಗ್ಲೂ ನಾವು ಎಲ್ಲ ನೌಕರರ ಪರವಾಗಿ ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು ಎಲ್ಲರಿಗೂ.
ಈಗ ಪ್ರಾಥಮಿಕ ಶಾಲಾ ಶಿಕ್ಷಕರೊಬ್ಬರು ಮಾತನಾಡ್ತಾರೆ, ಜಿಲ್ಲಾ ಸಂಘದ ಪ್ರಧಾನ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿ, ಓಕೆ, ಅವ್ರು ಮಾತಾಡ್ತಾರೆ, ಅವ್ರ ಮಾತುಗಳನ್ನು ಕೇಳೋಣ. ಹೇಳಿ ಸರ್.
ನಮಸ್ಕಾರ ಸರ್. ನಾನು ಕಳೆದ ಮೂವತ್ತ್ಮೂರು ವರ್ಷಗಳಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿದ್ದು, ಈ ವರ್ಷ Gadag ಜಿಲ್ಲೆಯಲ್ಲಿ ಒಂದು ಏನೋ ಒಂದು ನಭೂತೋ ನ ಭವಿಷ್ಯತ್ತೋ ಅನ್ನುವ ರೀತಿಯಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟಕ್ಕಂತೂ ಮಿಗಿಲು ಒಂದು ಅದ್ಭುತವಾದ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿದ್ದು Gadag ಜಿಲ್ಲೆಯ ಬಿಗ್ ಬಾಸ್ ಬಸವ ತತ್ವದ ಹರಿಕಾರರು, ಆ ಒಂದು ಅಂಥ ಒಂದು ದೂರದೃಷ್ಟಿಯ ಯುವ ಸ್ನೇಹಿತರು ಮತ್ತು ಸಹೋದರರು ನಾಯಕರು ಶ್ರೀಯುತ ಬಸವರಾಜ ಬಳ್ಳಾರಿ ಅವರು ಆಯೋಜನೆ ಮಾಡಿದ್ದು ಭಾಳ ಅದ್ಭುತವಾದ ಮತ್ತು ಔಚಿತ್ಯಪೂರ್ಣವಾದದ್ದು.
ಅಂದ್ರೆ ಬರುತ್ತೆ.
Gadag ಜಿಲ್ಲೆ ಸರ್ಕಾರಿ ನೌಕರರ ಅಧ್ಯಕ್ಷರಾದಂಥ ಡಾಕ್ಟರ್ ಬಸವರಾಜ ಬಳ್ಳಾರಿ ಸರ್ ಅವರು ಇದುವರೆಗಾದರೂ Gadag ಜಿಲ್ಲೆಯಲ್ಲಿ ನಡೆದೇ ಇರುವಂಥ ಲೆದರ್ ಬಾಲ್ ಟೂರ್ನಮೆಂಟನ್ನು ರಿಪಬ್ಲಿಕ್ ಟೂರ್ನಮೆಂಟ್ ಮುಖಾಂತರನೇ ಎಲ್ಲ ಸರ್ಕಾರಿ ನೌಕರರಿಗೆ ಒಂದು ಉತ್ತೇಜನ ನೀಡುವಂತಾಗಿ ಒಂದು ಟೂರ್ನಮೆಂಟಾಗಿ ರಚನೆ ಮಾಡಿದ್ದಾರೆ.
ಈ ವರ್ಷ ಡಾಕ್ಟರ್ ಬಸವರಾಜ್ ಬಳ್ಳಾರಿ ಅವ್ರನ್ನ ಅಧ್ಯಕ್ಷರನ್ನಾಗಿ ಪಡೆದಿರೋದು ನಿಜಕ್ಕೂ ಈ ಜಿಲ್ಲೆಯ ನೌಕರರ ಒಂದು ಸೌಭಾಗ್ಯವೇ ಅಂತಂದು ಹೇಳ್ಬೋದು. ಯಾಕಂದ್ರೆ ನಮ್ಮ ಅಧ್ಯಕ್ಷರು ಹೆಂಗಿದ್ದಾರೆ ಅಂದ್ರಪ್ಪ, ಪ್ರತಿಯೊಂದು ಕಾರ್ಯದಲ್ಲಿ ಪ್ರತಿಯೊಂದು ಕ್ರೀಡೆಯನ್ನ ಈ ವರ್ಷ ಪ್ರತಿಯೊಂದು ಕ್ರೀಡೆಯನ್ನ ಆಡಿಸಿ ಎಲ್ಲ ಕ್ರೀಡೆಗಳಿಗೂ ಉತ್ತೇಜನವನ್ನು ನೀಡಿ ಎಲ್ಲ ನೌಕರರನ್ನು ಸಂತುಷ್ಟಪಡಿಸುವಂತಹ ರೀತಿಯೊಳಗೆ ಈ ಒಂದು ಕ್ರೀಡಾಕೂಟವನ್ನ ಆಯೋಜನೆ ಮಾಡಿದ್ದಾರೆ.
ಒಂದು ಒಳ್ಳೆಯ ಸ್ಪರ್ಧೆ ಅನ್ಬೋದು ಇದನ್ನು. ಈ ಸ್ಪರ್ಧೆಯ ಮುಖಾಂತರ ಟೀಮ್ಗಳನ್ನು ಆಯ್ಕೆ ಮಾಡಿ ರಾಜ್ಯ ಮಟ್ಟಕ್ಕೆ ಕಳಿಸ್ತಾ ಇದ್ದಾರೆ. ಇದೊಂದು ಒಂದು ಸಂತೋಷದ ವಿಷಯ. ನಾವೊಬ್ಬ ದೈಹಿಕ ಶಿಕ್ಷಣಾಗಿ ಶಿಕ್ಷಕ ಶಿಕ್ಷಕನ ಶಿಕ್ಷಣ ಶಿಕ್ಷಕನಾಗಿ ಹೇಳುವುದೇನೆಂದರೆ ಕ್ರೀಡೆ ಅತಿ ಮುಖ್ಯ. ಅದರಲ್ಲಿ ಈ ಕ್ರಿಕೆಟ್ ಇದೆಯಲ್ಲ, ಒಂದು ಜೆಂಟಲ್ಮೆನ್ ಗೇಮ್. ಇದನ್ನು ಆಡಬೇಕಾದ್ರೆ ಮೆಂಟಾಲಿಟಿನೂ ಸ್ಟ್ರಾಂಗ್ ಬೇಕು, ತಾಳ್ಮೆನೂ ಹೆಚ್ಚು ಬೇಕು. ಇಂಥ ಆಟವನ್ನು ಆಯೋಜನೆ ಮಾಡಿದಂಥ ಆಯೋಜಕರಿಗೆ ನನ್ನ ಮುಂಡರಗಿ ತಾಲೂಕಿನ ಪರವಾಗಿ, ಅಧ್ಯಕ್ಷರ ಪರವಾಗಿ ಹಾಗೂ ನೌಕರರ ಎಲ್ಲ ಸಂಘದ ಪದಾಧಿಕಾರಿಗಳ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಎಲ್ಲರಿಗೂ ತಿಳಿದಿರುವಂತೆ ದಿನಾಂಕ ಮೂರು ಮತ್ತು ನಾಲ್ಕನೇ ತಾರೀಕಲ್ಲಿ Gadag ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರರ ಕ್ರೀಡಾಕೂಟವನ್ನು ಅತ್ಯಂತ ಜಿಲ್ಲಾ ಶಾಖೆ Gadag ಹಾಗೂ ತಾಲೂಕಾ ಶಾಖೆ ಎಲ್ಲ ಅಧ್ಯಕ್ಷರು ಪದಾಧಿಕಾರಿಗಳ ಸಮ್ಮುಖದಲ್ಲಿ ಅತ್ಯಂತ ಯಶಸ್ವಿಯಾಗಿ ಕ್ರೀಡಾಕೂಟಗಳು ಯಶಸ್ವಿಯಾಗಿ ನಡೆದವು. ಅದೇ ರೀತಿಯಾಗಿ ಕ್ರಿಕೆಟ್ ತಂಡವನ್ನು ನಾವು ಕೇವಲ ಜಿಲ್ಲೆಯಿಂದ ಹನ್ನೊಂದು ಮಂದಿ ಆಟಗಾರರನ್ನ ಆಯ್ಕೆ ಮಾಡಿ ನೇರವಾಗಿ ಆಯ್ಕೆ ಮಾಡೋದು ಬೇಡ. ನಾವು ಕ್ರೀಡಾಂಗಣದಲ್ಲಿ ಎಲ್ಲರನ್ನೂ ಆಟ ಆಡಿಸಿ ಯಾರು ಚೆನ್ನಾಗಿ ಆಡ್ತಾರೆ ಅಂಥವ್ರಿಗೆ ಪ್ರತಿಭಾನ್ವಿತರಿಗೆ ನಾವೊಂದು ಅವಕಾಶ ಕೊಡ್ಬೇಕಂತೇಳಿ ಮೊದಲನೇದಾಗಿ ನಮ್ಮ ಜಿಲ್ಲಾಧ್ಯಕ್ಷರು ಈ ಪ್ರಯತ್ನವನ್ನು ನಡೆಸಿದ್ದಾರೆ. ನಿಜವಾಗಿ ಈ ಒಂದು ಕ್ರೀಡಾಕೂಟನ ಆಯೋಜನೆ ಮಾಡಿದ್ದು ಎಲ್ಲರಿಗೂ ಶ್ಲಾಘನೀಯ.
ಎಲ್ರಿಗೂ ನಮಸ್ಕಾರ. ನಾವು ಪ್ರಪ್ರಥಮ ಬಾರಿಗೆ ಮುಂಡ್ರಿಗಿ ತಾಲೂಕಿನಿಂದ ಲೆದರ್ ಬಾಲ್ ಕ್ರಿಕೆಟ್ ಟೀಮನ್ನು ಕರ್ಕೊಂಡು ಬಂದಿದ್ದು ಅತ್ಯಂತ ಸಂತೋಷದಾಯಕ ಸಂಗತಿ. ಈ ಮೊದಲು ಏನು ಮಾಡ್ತಾಯಿದ್ರು, ಮೊದಲೆಲ್ಲ ಹನ್ನೊಂದು ಜನನ ಸೆಲೆಕ್ಟ್ ಮಾಡಿ ರಾಜ್ಯ ಮಟ್ಟಕ್ಕೆ ಕಳಿಸ್ತಾ ಇದ್ರು. ಆದರೆ ಈಗ ಪ್ರಪ್ರಥಮ ಬಾರಿಗೆ ರಿಪಬ್ಲಿಕ್ ಕಪ್ ಅಂತ ಹೇಳಿ ಮೊದಲ ಬಾರಿಗೆ ಎಲ್ಲ ತಾಲೂಕುಗಳನ್ನು ಕರೆದುಕೊಂಡು ಬಂದು ಅದರಲ್ಲಿ ಆಯ್ದ ಹನ್ನೊಂದು ಜನರನ್ನು ಕರೆದುಕೊಂಡು ಬಂದು ಅತ್ಯುತ್ತಮ ತಂಡವನ್ನು ರಚನೆ ಮಾಡಿ ಅದನ್ನು ರಾಜ್ಯ ಮಟ್ಟಕ್ಕೆ ಕರ್ಕೊಂಡು ಹೋಗಬೇಕು ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರು ಈ ಕಪ್ಪನ್ನು ನೆರವೇರಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನನ್ನ ಹೆಸರು ಹುಸೇನ್ ಸಾಬ್ ಅಂತೇಳಿ, ಸರ್ಕಾರಿ ಆದರ್ಶ ವಿದ್ಯಾಲಯ ರಾಟಿಕೊಲ್ಲಳ್ಳಿ, ಮುಂಡರಗಿ ತಾಲೂಕಿನ ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಕೆಲಸ ನಿರ್ವಹಿಸ್ತಿದ್ದೇನೆ. ನಿಜವಾಗ್ಲೂ ಮೂರು ಮತ್ತು ನಾಲ್ಕನೇ ತಾರೀಕಿನಲ್ಲಿ ಜಿಲ್ಲಾ ಮಟ್ಟ ಜಿಲ್ಲಾ ಹಂತದಲ್ಲಿ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಜಿಲ್ಲಾ ಶಾಖೆ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ನೆರವೇರಿಸಿದರು. ಅದರ ಜೊತೆಗೆ ಪ್ರತಿ ವರ್ಷದಂತೆ ಕ್ರಿಕೆಟು ಕೂಡ ಪ್ರತಿ ವರ್ಷದಂತೆ ಹದಿನಾರು ಕ್ರೀಡಾಪಟುಗಳನ್ನು ಆಯ್ಕೆ ಮಾಡಿಕೊಂಡು ರಾಜ್ಯ ಮಟ್ಟಕ್ಕೆ ಕಳಿಸ್ತಾ ಇದ್ದರು. ಈ ವರ್ಷ ವಿಶೇಷತೆ ಏನಂದರೆ, ಆ ಹದಿನಾರು ತಂಡ ಹದಿನಾರು ಆಟಗಾರರು ಯಾವ ರೀತಿ ಆಡಬೇಕು, ಯಾವ ರೀತಿ ನಮ್ಮ ಆಡ್ತಾರೆ ಅಂತೇಳಿ ಆಯ್ಕೆ ಮಾಡಲಿಕ್ಕೇ ಈ ರಿಪಬ್ಲಿಕ್ ಕಪ್ಪನ್ನು ಹಮ್ಮಿಕೊಂಡಿದ್ದಾರೆ. ಈ ರಿಪಬ್ಲಿಕ್ ಕಪ್ಪಲ್ಲಿ ಒಳ್ಳೆ ಪ್ಲೇಯರನ್ನು ಆಯ್ಕೆ ಮಾಡಿ ರಾಜ್ಯ ಹಂತಕ್ಕೆ ಕಳಿಸ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ನಮ್ಮ ಜಿಲ್ಲಾಧ್ಯಕ್ಷರು. ಇದಕ್ಕೆ ಅವ್ರನ್ನ ನಾವು ತುಂಬ ಗೌರವದಿಂದ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ಇದೆಲ್ಲ ಎಲ್ಲರೂ ಲೆದರ್ ಬಾಲ್ ಆಡೋದಕ್ಕೆ ಭಾಳ ಉತ್ಸಾಹ ತೋರ್ಸಾಕತ್ತಾರ. ಮತ್ತು ಅಷ್ಟೇ ರೋಮಾಂಚನಕಾರಿಯಾಗಿರ್ತಕ್ಕಂಥ ಮ್ಯಾಚ್ಗಳು ನಡೀತಾವೆ ಇಲ್ಲಿ. ಆ ಲೆದರ್ ಬಾಲಿನ ಒಂದು ಏನು ಆಟದ ಇದೈತಿ ಗೇಮ್, ಅದು ಭಾಳಷ್ಟು ನಮಗೆ ಉತ್ಸಾಹವನ್ನು ತರ್ತೈತೆ. ನಾವೆಲ್ಲ ಗಜೇಂದ್ರಗಡ ತಾಲೂಕಿನವ್ರು ಒಳ್ಳೆ ರೀತಿಯಿಂದ ಆಟವನ್ನು ಆಡಿ ಆಡೋಕೆ ಇಚ್ಛೆ ಪಡ್ತೀವಿ. ಜೊತೆಗೆ ಬಳ್ಳಾರಿ ಸರ್ಗೆ ಮತ್ತೊಂದು ಸಾರಿ ಧನ್ಯವಾದಗಳನ್ನ ಹೇಳ್ತೀವಿ.
ಎಸ್, ಕಳೆದ ಹತ್ತು ವರ್ಷಗಳಿಂದ ನಾವು ಈ ಒಂದು ಎನ್ ಜಿ ಒ ಕ್ರೀಡಾಕೂಟಕ್ಕೆ ಬರ್ತಾ ಇದ್ವಿ. ಆದರೆ ಈ ವರ್ಷ ಶೈಕ್ಷಣಿಕ ವರ್ಷದೊಳಗೆ ಭಾಳಷ್ಟು ಚೆನ್ನಾಗಿ ರೀತಿಯಾದಂಥ ಆರ್ಗನೈಸ್ ಮಾಡಿದ್ದಾರೆ. ಆ, ಜೊತೆಗೆ ಈ ಸಲ ವಿಶೇಷವಾಗಿ ಡ್ರೆಸ್ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಪ್ರಥಮ ಬಾರಿಗೆ ಈ ಒಂದು ಲೆದರ್ ಬಾಲ್ನ ವರ್ಷದಿಂದ ಏನಾಕಿತ್ತು ಅಂತಂದರೆ, ಒಂದು ಆ ಒಂದೇ ಇದರೊಳಗೆ ಆಟವನ್ನು ಆಡಿಸಿ, ಕೆಲವೇ ವ್ಯಕ್ತಿಗಳನ್ನ ಆಡಿಸಿ ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಸ್ಟೇಟ್ ಲೆವೆಲ್ಗೆ ಕಳಿಸುವಂಥ ಕೆಲಸ Gadag ಜಿಲ್ಲೆಯಿಂದ ಆಗ್ತಾಯಿತ್ತು. ಆದರೆ ಈ ಸಾರಿ ಭಾಳಷ್ಟು ಮುತುವರ್ಜಿ ವಹಿಸಿ ಪ್ರತಿಯೊಬ್ಬ ಆಟಗಾರರಿಗೂ ಕೂಡ ಹೆಚ್ಚು ಅವಕಾಶವನ್ನು ಕೊಟ್ಟು, ಜೊತೆಗೆ ಪ್ರತಿ ತಾಲೂಕಿಂದ ಒಂದು ಟೀಮನ್ನು ರೆಡಿ ಮಾಡಿಕೊಂಡು ಆ ಒಂದು ಆಡಲಿಕ್ಕೆ ಉತ್ತಮವಾದಂಥ ಒಂದು ವೇದಿಕೆಯನ್ನು ಸಜ್ಜೆಯನ್ನು ಮಾಡಿದ್ದಾರೆ. ಜೊತೆಗೆ ಬಹಳಷ್ಟು ಚೆನ್ನಾಗಿರುವಂಥದ್ದು, ಸುಸಜ್ಜಿತವಾದಂತಹ ಆ, ಆಕರ್ಷಕವಾದಂಥ ಕಪ್ಪುಗಳ ಜೊತೆಗೆ ಎಲ್ಲರ ಮನ ಗೆಲ್ಲುವ ಹಾಗೆ ಒಂದು ಟೂರ್ನಮೆಂಟನ್ನು ಕಂಡಕ್ಟ್ ಮಾಡಿದ್ದಾರೆ.
ನನ್ನ ಹೆಸರು ತನ್ವೀರ್ ಅಂತ, ಗಜೇಂದ್ರಗಡ ತಾಲೂಕು ಪಂಚಾಯತಿಯಿಂದ ವರ್ಕ್ ಮಾಡ್ತಾ ಇದ್ದೀನಿ. ಇದು ಪ್ರ- ನಾನು ಪ್ರಥಮ ಬಾರಿಗೆ ಇದು ಲೆದರ್ ಬಾಲ್ ಟೂರ್ನಿಮೆಂಟ್ನಲ್ಲಿ ಪ್ರ- ಭಾಗವಹಿಸ್ತಿರೋದು. ಹಾಗೂ ನಮ್ಮ Gadag ಜಿಲ್ಲೆಯಲ್ಲಿ ಸಹಿತ ನಮ್ಮ ಅಧ್ಯಕ್ಷ ಮತ್ತು ಸಂಘದವರು ಪ್ರಥಮ ಬಾರಿಗೆ ಈ ಥರ ಈ ಥರ ಟೂರ್ನಿಮೆಂಟ್ ಇದು ಮ್ಯಾಚ್ಗಳನ್ನು ನಡೆಸಿ ಸ್ಟೇಟ್ ಲೆವೆಲಿಗೆ ಆಟಗಾರನ ಆಯ್ಕೆ ಮಾಡ್ತಿದ್ದಾರೆ. ಅದು ಸಂತೋಷದ ವಿಷಯ.
Sir, really we are excited because this is the first time our uh, district, uh, you know, uh, no Employees Association is conducting this uh, leather ball cricket uh, match, and we are also very eager to see how the match uh, will be going. And I am very thankful to our uh, Taluk Association and uh, District Association, and uh, once again I am thankful to the Government Employees Association. Thank you.
ಇಂದು ಆದರ್ಶ ಶಿಕ್ಷಣ ಸಮಿತಿಯ ಒಂದು ಮೈದಾನದಲ್ಲಿ ಇವತ್ತು ಲೆದರ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಒಟ್ಟು ಆರು ತಂಡಗಳು ಈ ಒಂದು ಆ, ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾವೆ. ಆ, ನರಗುಂದ, Gadag ಗ್ರಾಮೀಣ, Gadag ಶಹರ, ಲಕ್ಷ್ಮೇಶ್ವರ, ಗಜೇಂದ್ರಗಡ ಮತ್ತು ಸಿರಟ್ಟಿ ಈ ತಂಡಗಳ ಮಧ್ಯದಲ್ಲಿ ಇವತ್ತು ಕ್ರೀಡೆ ಕ್ರೀಡಾಕೂಟ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಇಲ್ಲಿ ನಡೀತಾ ಇದೆ. ಬಹಳ ಅದ್ಭುತವಾದಂಥ ಪ್ರದರ್ಶನವನ್ನು ನಮ್ಮೆಲ್ಲ ಕ್ರೀಡಾಪಟುಗಳು, ಎಲ್ಲ ತಾಲೂಕುಗಳ ಕ್ರೀಡಾಪಟುಗಳು.
ಸರ್, ನನ್ನ ಹೆಸರು ಚಾಮರಾಜ್ ಹುಡೇದ್ ಅಂತಂದು. ನಾವು ಆಲ್ರೆಡಿ ನ್ಯಾಷನಲ್ ಹಾಕಿ ಪ್ಲೇಯರ್ ಆಗಿದ್ದೀವಿ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಕರ್ನಾಟಕ ಜಿಲ್ಲೆ ಕರ್ನಾಟಕ ರಾಜ್ಯದ ಹಾಕಿ ತಂಡದ ಗೋಲ್ ಕೀಪರ್ ಆಗಿ ಸತತವಾಗಿ ಮೂರು ವರ್ಷ ನಾವು ಭಾಗವಹಿಸಿದ್ದೀವಿ. ಅದೇ ರೀತಿಯಲ್ಲಿ ಈ ವರ್ಷ ಏನಾಗಿದೆಯಪ್ಪ ಅಂತಂದರೆ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ವಿನೂತನವಾಗಿ ನಮ್ಮ ಅಧ್ಯಕ್ಷರು ಕ್ರಿಕೆಟ್ ಟೂರ್ನಮೆಂಟನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿವರೆಗೆ ಏನು ಮಾಡ್ತಾಯಿದ್ರು ಅಂತಂದರೆ, ಕೇವಲ ಟೆನ್ನಿಸ್ ಬಾಲ್ಗಳನ್ನು ಆಡ್ತಾಯಿದ್ರು. ಆದರೆ ರಾಜ್ಯ ಮಟ್ಟದಲ್ಲಿ ಹೋದಾಗ ನಮ್ಮ ಗದಗಿನಲ್ಲಿ ಭಾಳ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಆಡಿದಂಥ ಪ್ಲೇಯರ್ಸ್ಗಳಿದ್ದರು. ಆದರೆ ಇಲ್ಲಿ ತಾಲೂಕಿನಲ್ಲಿ ಯಾರು ಸಿಗ್ತಾ ಇದ್ದಿಲ್ಲ. ವಿನೂತನವಾದಂಥ ಒಂದು ಪ್ರಯೋಗವನ್ನು ಮಾಡಿ ನಮ್ಮ ಅಧ್ಯಕ್ಷರು ಇಲ್ಲಿ ಲೆದರ್ ಬಾಲ್ ಟೂರ್ನಮೆಂಟನ್ನು ಕಂಡಕ್ಟ್ ಮಾಡಿದ್ದಾರೆ. ಈ ರೀತಿ ಕಂಡಕ್ಟ್ ಮಾಡಿರೋದು ಎಲ್ಲಿಪ್ಪ ಅಂತ ರಾಜ್ಯದಲ್ಲಿ ಮೊದಲನೇದಾಗಿ ನಮ್ಮ ಗದಗ್ನಲ್ಲಿ ಅಂತಂತ ಹೆಮ್ಮೆಯಿಂದ ಹೇಳ್ಕೋಬಹುದು.
Gadag ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಈ ರಾಜ್ಯ ಮಟ್ಟದ ತಂಡ ಆಯ್ಕೆಯನ್ನು ಮಾಡುವಂಥ ಒಂದು ವ್ಯವಸ್ಥೆ ಏನಿತ್ತು ಅದನ್ನು ಇತಿಹಾಸ ಅಂತ ಹೇಳ್ಬೋದು. ಯಾಕಂದರೆ ಬದಲು ಮಾಡಿದ್ದೇವೆ ವ್ಯವಸ್ಥೆಯನ್ನಿಲ್ಲಿ. ಪ್ರತಿ ಸರ್ತಿ ಹೆಂಗಿರ್ತಿತ್ತಂದ್ರೆ ಟರ್ಫಲ್ಲಿ ನಾವು ಪ್ಲೇಯರ್ಸನ್ನು ಕರೆಸಿ ಆಡಿಸಿ ಒಂದು ಹನ್ನೊಂದು ಜನನ ಮತ್ತು ಎಕ್ಸ್ಟ್ರಾ ಒಂದು ನಾಲ್ಕು ಜನರನ್ನ ಸೆಲೆಕ್ಟ್ ಮಾಡಿ ರಾಜ್ಯ ಮಟ್ಟಕ್ಕೆ ಕಳಿಸ್ಕೊಡ್ತಾ ಇದ್ವಿ. ಇಲ್ಲ, ಈಗ ಫೈನಲಿಗೆ ಬರ್ತಕ್ಕಂಥ ತಂಡನ ನಾವು ಇಲ್ಲಿ ರಿಪಬ್ಲಿಕ್ ಡೇ ಕಪ್ ಅಂತೇಳಿ ಒಂದು ಹೊಸ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಒಂದು ಟ್ರೋಫಿ ವಿತರಣೆ ಮಾಡ್ತಾ ಇದ್ದೀವಿ ಫೈನಲ್ ಬಂದಿರತಕ್ಕಂಥ ತಂಡಕ್ಕೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ Gadag ವತಿಯಿಂದ ಸನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ರಾಜ್ಯ ಮಟ್ಟದ ರಾ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಕಾರ್ಯಕ್ರಮದ ಯೋಜನೆಯಡಿ ಇಂದು ಕ್ರಿಕೆಟನ್ನು ಅತ್ಯಂತ ಉತ್ಸುಕರಾಗಿ ನಮ್ಮೆಲ್ಲ ನೌಕರರು ಆಡ್ತಾ ಇದ್ದಾರೆ. ವಿಶೇಷವಾಗಿ ನಾವು ನಮ್ಮ ಜಿಲ್ಲಾಧ್ಯಕ್ಷರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಕಾರಣ.
ಅತಿ ಅಚ್ಚುಕಟ್ಟಾಗಿ ಈ ಕ್ರಿಕೆಟ್ ಕ್ರೀಡಾಂಗಣವನ್ನು ಇದನ್ನು ಮಾಡಿದ್ದಾರೆ. ಜೊತೆಗೆ ನಮ್ಮ ಎಲ್ಲ ಅಧ್ಯಕ್ಷರು ಹಾಗೂ ಸಂಘಟನೆ ಅಧ್ಯಕ್ಷರು, Gadag ಜಿಲ್ಲಾ ಅಧ್ಯಕ್ಷರು ಸಹ ಅತ್ಯುತ್ತಮವಾಗಿ ಒಂದು ಈ ಕ್ರಿಕೆಟನ್ನು ಮೈದಾನವನ್ನು ಹಾಗೂ ಎಲ್ಲ ಕ್ರಿಕೆಟ್ ಪ್ರೇಮಿಗಳಿಗೆ ಅತಿ ಹುರಿದುಂಬಿಸಿದ್ದಾರೆ ಅಂತಕ್ಕಂಥದ್ದು. ಜೊತೆಗೆ ನಮ್ಮೆಲ್ಲ ಲಕ್ಷ್ಮೀ ತಂಡದ ಎಲ್ಲರೂ ಸಹ ಅತ್ಯುತ್ತಮವಾಗಿ ನಾವು ಆಟ ಆಡಿದ್ವಿ. ಸಂಘಟಿತ ಹೋರಾಟದಿಂದ ನಾವು ಗೆಲುವನ್ನು ಪಡೆದು ಈಗ ಫೈನಲ್ಗೆ ಬಂದಿದ್ದೇವೆ.
ಗಿರೀಶ್ ನೇಕಾರ್ ಅಂತೇಳಿ ನಾನು ಸಹ ಶಿಕ್ಷಕರು, ಪಿ ಎಂ ಶ್ರೀ ಪ್ರಾಥಮಿಕ ಶಾಲೆ ಆದ್ರಹಳ್ಳಿ, ಲಕ್ಷ್ಮೇಶ್ವರ ತಾಲೂಕಿನಿಂದ ನಾನು ಇವತ್ತಿನ ಈ ಒಂದು ಕ್ರೀಡಾಕೂಟದಲ್ಲಿ ಪ್ರಾ ಭಾಗವಹಿಸ್ತಾ ಇದ್ದೀನಿ. ಮೊಟ್ಟ ಮೊದಲಿಗೆ ಈ ವರ್ಷದ ಒಂದು ಜ- ಜಿಲ್ಲಾ ಸರ್ಕಾರಿ ನೌಕರ ಒಂದು ಕ್ರೀಡಾಕೂಟದ ಬಗ್ಗೆ ಹೇಳ್ಬೇಕಂತಂದ್ರೆ, ಅತ್ಯಂತ ಅಚ್ಚುಕಟ್ಟಾಗಿ ಯಾವುದೇ ರಾಜ್ಯ ಮಟ್ಟದ ಕ್ರೀಡಾಕೂಟಕ್ಕೂ ಭಿನ್ನ ಅನ್ನಲಾರಂಗ ಹೊಸದಾಗಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಬಳ್ಳಾರಿ ಸರ್ ಅವರ ನೇತೃತ್ವದೊಳಗ ಅತ್ಯಂತ ಅಚ್ಚುಕಟ್ಟಾಗಿ ಯಾವುದಕ್ಕೂ ಕೂಡ ಕೊರತೆ ಇಲ್ಲಾರ್ದಂಗ, ಆ, ವಿಶೇಷವಾಗಿ ಹಿಂದೆಂದೂ ಕಾಣದಂತ ಕಾಣದಂತೆ ಕಾ- ಕಾಣಲಾರ್ದಂಗ ಈ ವರ್ಷ ಪ್ರತಿ ತಾಲೂಕು ಹಂತದಲ್ಲಿ ಕೂಡ ಅವರದೇ ಆದಂಥ ಒಂದು ಸಮವಸ್ತ್ರದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ, ಜೊತೆಗೆ ಎಲ್ಲಿಯೂ ಕೂಡ ಊಟದ ವ್ಯವಸ್ಥೆ ಆಗಲಿ ಎಲ್ಲವನ್ನೂ ಕೂಡ ಅಚ್ಚುಕಟ್ಟಾಗಿ ನಿರ್ವಹಿಸಿ ಏ, ಈ ಒಂದು ಜಿಲ್ಲಾ ಕ್ರೀಡಾ ಮಟ್ಟದ ಕ್ರೀಡಾಕೂಟವನ್ನು ಅತ್ಯಂತ ಯಶಸ್ವಿಯಾಗಿ ನಮ್ಮ ಬಳ್ಳಾ ಬಸವರಾಜ್ ಬಳ್ಳಾರಿ ಸರ್ ಅವರ ನೇತೃತ್ವದೊಳಗಾಗಿದೆ.
ರಮೇಶ್ ಉಂಬಳ್ ಅಂತೇಳಿ ನಾನು ಜಿ ಎಚ್ ಪಿ ಎಸ್ ನಾದಿಗಟ್ಟಿ ಶಾಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಇಂದು ನಡೆದಂತಹ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಜಿಲ್ಲಾ ಜಿಲ್ಲಾ ಮಟ್ಟದ ಅಂದರೆ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗುವ ಸಂಬಂಧ ಇಲ್ಲಿ ನಾವು ಕ್ರಿಕೆಟ್ ಟೂರ್ನಮೆಂಟನ್ನು ಏರ್ಪಡಿಸಿ ಅತ್ಯಂತ ಅಚ್ಚುಕಟ್ಟಾಗಿ ಇಲ್ಲಿ ಪ್ರತಿ ವರ್ಷ ಏನು ಮಾಡ್ತಿದ್ರು ಅಂದರೆ ಅಲ್ಲಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದಂತೆ ಅದೇ ದಿನ ಕ್ರಿಕೆಟನ್ನು ನಡೆಸಿ ಅಲ್ಲಿ ಆಯ್ಕೆ ಮಾಡ್ತಾ ಇದ್ರು. ಆದರೆ ಈ ಸಾರಿ ವಿಶೇಷವಾಗಿ ಎಲ್ಲ ನೌಕರರನ್ನು ಒಳಗೊಂಡಂತೆ ಎಲ್ಲ ತಂಡಗಳನ್ನು ಎಲ್ಲ ತಾಲೂಕು ತಂಡಗಳನ್ನಾಗಿ ಮಾಡಿ ಅತ್ಯಂತ ಅದ್ಭುತವಾಗಿ ಆಯೋಜನೆಯನ್ನು ಮಾಡಿ ಎಲ್ಲರಿಗೂ ಕೂಡ ಭಾಗವಹಿಸಲು ಅವಕಾಶವನ್ನು ನೀಡಿ ಅತ್ಯುತ್ತಮವಾಗಿ ಹಾಗೂ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು A S S commerce college ಮೈದಾನದಲ್ಲಿ ನೆರವೇರಿಸಿಕೊಟ್ಟಿದ್ದಾರೆ.
ನಮಸ್ಕಾರ ಸರ್. ಪ್ರಥಮವಾಗಿ ಬ ಬಸವರಾಜ ಬಳ್ಳಾರಿ ಸರ್ ಅದ ಜಿಲ್ಲಾ ಜಿಲ್ಲಾಧ್ಯಕ್ಷರಿಗೂ ಹಾಗೂ ನಮ್ಮ ತಾಲೂಕಿನ ಅಧ್ಯಕ್ಷರಾದಂಥ ಗುರುರಾಜ್ ಅವರಿಗೂ ಧನ್ಯವಾದ ಸರ್ ತಿಳಿಸುತ್ತಾ, ಪ್ರತಿ ವರ್ಷವೂ ಈ ಕ್ರೀಡೆಯಲ್ಲಿ ಆಯ್ಕೆಗೆ ಆಯ್ಕೆ ಪ್ರಕಾರ ಮಾಡ್ತಾಯಿದ್ರು. ಅಲ್ಲಿ ಪ್ರತಿಭೆಯನ್ನು ಗುರುತಿಸುವುದರಲ್ಲಿ ಸ್ವಲ್ಪ ಅಸ್ತವ್ಯಸ್ತ ಆಗಿದ್ದಕ್ಕಾಗಿ ಆ, ಜಿಲ್ಲಾಧ್ಯಕ್ಷರಾದ ಬಸವರಾಜ್ ಬಸವರಾಜ್ ಸರ್ ಹಾಗೂ ನಮ್ಮ ತಾಲೂಕಿನ ಅಧ್ಯಕ್ಷರಾದ ಅವಳದವರು ಒಂದು ವ್ಯವಸ್ಥೆಯನ್ನು ಮಾಡಬೇಕಂತ ತಿಳ್ಕೊಂಡು ಇಲ್ಲಿ ನಿಜವಾದ ಗು- ಪ್ರತಿಭೆಯನ್ನು ಗುರುತಿಸುವುದಕ್ಕಾಗಿ ಟೆನ್ನಿಸ್ ಬಾಲ್ ಬಿಟ್ಟು ನೇರವಾಗಿ ಲೆದರ್ ಬಾಲ್ ಆಟ ಆಡೋ ಮೂಲಕ ಒಳ್ಳೆ ಪ್ರತಿಭೆಯನ್ನು ಗುರುತಿಸುವುದಕ್ಕಾಗಿ ಇದೊಂದು ಟೂರ್ನಮೆಂಟ್ ಅನ್ನು ಆಯ್ಕೆ ಮಾಡಿದ್ದಾರೆ. ಆ, ಮುಂದೆ ನಾವು ರಾಜ್ಯ ಮಟ್ಟದಲ್ಲಿ ಆಯ್ಕೆ ಆದಾಗ ಆ, ಏನಾಗಬೇಕಾದ್ರೆ ಇಲ್ಲಿ ಟೆನ್ನಿಸ್ ಆಡಿ ಹೋಗ್ತಾ ಇದ್ವಲ್ಲ, ಅದು ಸಮಸ್ಯೆ ಆಗಿತ್ತು. ಇಲ್ಲಿ ಲೆದರ್ ಆಡಿ ಹೋಗೋದಕ್ಕಾಗಿ ಒಳ್ಳೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎರಡೆರಡು ಕಿಟ್ಗಳನ್ನು ಕೊಟ್ಟಿದ್ದಾರೆ ಸರ್. ಸಾಕಷ್ಟು ಊಟದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಈ ಥರ ಆಗಿ ಒಳ್ಳೆ ಪ್ರತಿಭೆಯನ್ನು ಗುರುತಿಸುತ್ತಾ ಇದು ಅವಕಾಶ ಆಗಿದೆ ಅಂತೇಳಿ ಅವ್ರು ಇಬ್ಬ ಎರಡು ಅಧ್ಯಕ್ಷರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ.
ನಮ್ಮ ಹೆಸರು ಸಂತೋಷ್ ರಾಠೋಡ್ ಅಂತೇಳಿ. ನಾನು ಆ, ಶ್ರೀ ಎನ್ ಜಿ ಪಿ ಸರ್ಕಾರಿ ಪ್ರೌಢಶಾಲೆ ಮಾದಳಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಇದು ಒಂದು ಕ್ರೀಡಾಕೂಟ ನಿಜವಾಗ್ಲೂ ಬಹಳಷ್ಟು ಅವಿಸ್ಮರಣೀಯವಾಗಿರ್ತಕ್ಕಂಥ ಕ್ರೀಡಾಕೂಟ. ಯಾಕಂದರೆ ಇಡೀ ರಾಜ್ಯದಲ್ಲಿಯೇ ಬಹಳಷ್ಟು ನವೀನತೆಯಿಂದ ಕೂಡಿರ್ತಕ್ಕಂಥದ್ದು. ಯಾಕಂದರೆ ನಾವು ಭಾಳ ಸಾರಿ ನಾನು ಎರಡು ಸಾವಿರದ ಒಂಬತ್ತರಿಂದನೇ ಈ ಕ್ರೀಡಾಕೂಟದಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ, ಸರ್ಕಾರಿ ನೌಕರರ ಕ್ರೀಡಾಕೂಟದಲ್ಲಿ. ಬಟ್ ಎಲ್ಲ ಕಡೆ ಎಲ್ಲ ಜಿಲ್ಲೆಯಲ್ಲಿ ಏನು ಮಾಡ್ತಾರೆ ಅಂದರೆ ಲೆದರ್ ಬಾಲಿನ ಒಂದೊಂದು ಓವರ್ ಹಾಕಿ ಪ್ರಾಕ್ಟೀಸ್ ಮಾಡಿಸುವಂಥದ್ದು ಇದೆ. ಹಾಗಾಗಿ ಈ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲಿಯೇ ಪ್ರಥಮ ಬಾರಿಗೆ ಈ ಒಂದು ತಾಲೂಕು ವೈಸ್ ಟೀಮ್ಗಳನ್ನು ಕರ್ಕೊಂಡು ಬಂದು ಈ ಒಂದು ಆ, ಕ್ರೀಡಾಂಗಣದಲ್ಲಿ ಪ್ರತಿಯೊಬ್ಬರಿಗೂ ಕಿಟ್ಗಳನ್ನು ವಿತರಣೆ ಮಾಡಿ ಎರಡು ಮೂರು ಕಿಟ್ಗಳನ್ನು ತಗೊಂಬಂದು ಆ, ಅವರಿಗೆ ಭಾಳಷ್ಟು ನೀವೆಲ್ಲರೂ ನಿಮ್ಮ ಕಾರ್ಯಗಳಲ್ಲಿ ಕೆಲಸವನ್ನು ಮಾಡುವಂಥ ಸಮಯದಲ್ಲಿ ಬಹಳಷ್ಟು ಒತ್ತಡದಲ್ಲಿ ಸಿಲುಕ್ತಾ ಇದ್ದೀರಿ. ನಿಮಗೆ ಒಂದು ಮನೋರಂಜನೆ ಕೊಡಬೇಕು. ನೀವೆಲ್ಲರೂ ಬಹಳಷ್ಟು ಉತ್ಸಾಹ, ಉಲ್ಲಾಸ, ಸಂತೋಷದಿಂದ ಈ ಒಂದು ಕ್ರೀಡಾ ಕೂಟದಲ್ಲಿ ಕ್ರಿಕೆಟ್ನಲ್ಲಿ ಭಾಗವಹಿಸ್ಬೇಕಂತ ಹೇಳಿ ಮಾನ್ಯ ಆ, ನಮ್ಮ Gadag ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಸವರಾಜ ಬಳ್ಳಾರಿ ಸರ್ ಅವರು ನಿಜವಾಗ್ಲೂ ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಹಳಷ್ಟು ಅಚ್ಚುಕಟ್ಟಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗಾಗಿ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ನಾವು ಇಲ್ಲಿ ಬಂದು ಆಡ್ತಾ ಇದ್ದೀವಿ ಅಂದರೆ ನಮ್ಮ ಲಕ್ಷ್ಮೇಶ್ವರ ತಾಲೂಕಿನ ಆ, ಕ್ರಿಯಾಶೀಲ ಅಧ್ಯಕ್ಷರಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಶ್ರೀ ಆ, ಗುರುರಾಜ್ ಹಳ್ಳದ್ರವರು ನಿಜವಾಗ್ಲೂ ಮತ್ತು ಅವರು ಕಾರ್ಯದರ್ಶಿ ಆಗಿರ್ತಕ್ಕಂಥ ನದಾಬ್ ಸರ್ ಅವರು ಮತ್ತು ಅವ್ರ ತಂಡ ನಮಗೆ ಏನು ಬೇಕು ಸೌಲಭ್ಯವನ್ನು ಎಲ್ಲವನ್ನು ಕೊಡಿಸಿ ಈ ಒಂದು ಕ್ರೀಡಾಕೂಟಕ್ಕೆ ನೀವು ಹೋಗಿ ಬನ್ನಿ ಅನ್ನುವಂತಹ ಬೆನ್ತಟ್ಟಿ ಕಳಿಸಿರುವಂಥದ್ದು. ಹಾಗಾಗಿ ಇವತ್ತು ನಾವು ಭಾಳಷ್ಟು ಉತ್ಸಾಹದಿಂದ ಉಲ್ಲಾಸದಿಂದ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದೀವಿ.
ಒಬ್ಬ ವ್ಯಕ್ತಿ ಶಕ್ತಿಯಾಗಿ ನಿಂತರೆ ಎಂಥ ಒಂದು ವ್ಯಕ್ತಿತ್ವ ಬೆಳೀಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಡಾಕ್ಟರ್ ಬಸವರಾಜ್ ಬಳ್ಳಾರಿ ಅವರು ನಿಮಗೆ ನಿದರ್ಶನ ಆಗಿದ್ದಾರೆ. ಒಂದು ಸಂಘ ಅಥವಾ ಯಾವುದೇ ಇರಲಿ, ಅದು ನೌಕರ ಸಂಘ ಇರಲಿ, ಪತ್ರಕರ್ತರ ಸಂಘ ಇರಲಿ, ಇನ್ನೊಂದು ಸಂಘ ಇರಲಿ, ಯಾವುದೇ ಸಂಘಗಳಿದ್ರೂ ಕೂಡ ಆ ಸಂಘದ ಜವಾಬ್ದಾರಿ ಹೊತ್ಕೊಂಡಂಥ ವ್ಯಕ್ತಿ ಭಾಳ ಯುಕ್ತಿಯುತವಾಗಿರಬೇಕು. ಅಂದರೆ ಮಾತ್ರ ಇಂಥವೆಲ್ಲ ನೌಕರರಿಗೆ ಶಕ್ತಿಯಾಗಿ ಬೆಳೀಲಿಕ್ಕೆ ಅಥವಾ ಸದಸ್ಯರಿಗೆ ಆ ಸಂಘಕ್ಕೆ ಶಕ್ತಿ ಆಗಲಿಕ್ಕೆ ಸಾಧ್ಯತೆ ಇದೆ. ಬಸವರಾಜ್ ಬಳ್ಳಾರಿ ಅವರು ಅತ್ಯಂತ ಹೃದಯ ಶ್ರೀಮಂತ. ಅವರು ನೌಕರರಿಗೆ ಭಾಳ ಖುಷಿ ಆಗ್ತಾರೆ. ಸೊ ಹಾಗಾಗಿ ಇದುವರೆಗೂ ಕೂಡ ಮೊನ್ನೆ ಮೂರು ನಾಲ್ಕನೇ ತಾರೀಕು ಎರಡು ದಿವಸ ಅವರು ಕಾರ್ಯಕ್ರಮಗಳನ್ನು ಮಾಡಿದರು. ಇವತ್ತು ಕ್ರಿಕೆಟ್ ಆಯೋಜನೆ ಮಾಡಿದ್ದಾರೆ, ಅದು ಲೆದರ್ ಬಾಲ್.
ಮತ್ತು ಸಚಿವ ಎಚ್ ಕೆ ಪಾಟೀಲ್ರ ಪುತ್ರ, ಯುವ ಕಾಂಗ್ರೆಸ್ ಅಧ್ಯಕ್ಷರು ಕೆ ಎಚ್ ಪಾಟೀಲ್ರು ಬಂದು ಇವತ್ತು ಉದ್ಘಾಟನೆ ಮಾಡಿದರು. ಆಮೇಲೆ ಉತ್ತಮವಾದಂಥ ರೀತಿಯಲ್ಲಿ ಏಳು ತಂಡಗಳು ಭಾಗವಹಿಸಿ ಅದ್ಭು ತಮ್ಮ ಅದ್ಭುತವಾದಂಥ ಆಟವನ್ನು ಪ್ರದರ್ಶನ ಮಾಡಿದ್ದಾರೆ. ಅವರಿಗೆ ಊಟ, ನೀರು ವ್ಯವಸ್ಥೆ, ಕೂರ್ಲಿಕ್ಕೆ ಎಲ್ಲ ಯಾವುದೇ ರೀತಿಯಾದಂಥ ಅಸಮಾಧಾನ ಆಗದೆ ಅತ್ಯಂತ ಸಮಾಧಾನ. ಯಾಕಂದರೆ ಎಲ್ಲ ದಾನಕ್ಕಿಂತ ಶ್ರೇಷ್ಠ ದಾನ ಅಂದರೆ ಸಮಾಧಾನ, ಕ್ಷಮಾದಾನ. ಅವು ಎರಡೂ ಇಲ್ಲಿ ಇತ್ತು. ಒಂದು ಇತ್ತು ಇಲ್ಲ, ಅದಕ್ಕೆ ಕ್ಷಮೆ ಕೊಟ್ಟರು, ಮತ್ತು ಆಟ ಸಮಾಧಾನವಾಯಿತು. ಇದಕ್ಕೆ ಮೂಲ ರೂವಾರಿಗಳು ಸಂಘದ ಅಧ್ಯಕ್ಷರು ಡಾಕ್ಟರ್ ಬಸವರಾಜ್ ಬಳ್ಳಾರಿ ಅವರು, ಅದರ ಜೊತೆಗೆ ಎಲ್ಲ ತಂಡದ ಸದಸ್ಯರು, ಪದಾಧಿಕಾರಿಗಳು ಮತ್ತು ನೌಕರದಾರರು, ಅವರ ಜೊತೆಗಿರುವಂಥ ಎಲ್ಲ ಸಾಥ್ ಕೊಟ್ಟಂಥ ತೀರ್ಪುಗಾರರು ಮತ್ತು ನಿರ್ಣಾಯಕರು, ಇವರೆಲ್ಲ ಇರ್ತಾರೆ. ಭಾಳ ಅದ್ಭುತವಾದಂಥ ಇವತ್ತು ಆಟ ನಡೆದಿದೆ. ಫೈನಲ್ ಆಗಬೇಕಾಗಿದೆ, ಸಮಯ ಆಗಿದ್ದರಿಂದ ಇವತ್ತು ಫೈನಲ್ ಮಾಡಲಿಕ್ಕೆ ಆಗಿಲ್ಲ. ಹತ್ತತ್ತುವರೆದೇನೋ ಫೈನಲ್ ಇದೆ. ಬಹುತೇಕ ಜನವರಿ ಇಪ್ಪತ್ತಾರಕ್ಕೆ ಈ ಟ್ರೋಫಿ ಕೊಡ್ತಾರೆ. ಇದು ಅದ್ಭುತವಾದಂಥ ಟ್ರೋಫಿ ನೀವು ನೋಡಿದಿರಿ. ಇದನ್ನು ಸಚಿವ ಎಚ್ ಕೆ ಪಾಟೀಲ್ರು, Gadag ಜಿಲ್ಲಾ ಉಸ್ತುವಾರಿ ಸಚಿವರು, ರಾಜ್ಯ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರು, ಪ್ರವಾಸೋದ್ಯಮ ಸಚಿವರು ಅವರು ಕೊಡ್ತಾರೆ. ಸೊ ಇದನ್ನು ಅವತ್ತು ತಗೊಳ್ಬೇಕಾದ್ರೆ ಆ ಟೀಮ್ ಏನು ಫಸ್ಟ್ ಬರಲಿ ಸೆಕೆಂಡ್ ಬರಲಿ, ಆ ಟೀಮ್ ಎಷ್ಟು ಖುಷಿ ಪಡ್ತಿದೆ ಅಂದರೆ ಅವರಲ್ಲಿ ಏನೋ ಒಂದು ಹೊಸತನ, ಉತ್ಸಾಹ. ಸೊ ಹೀಗಾಗಿ ಏನು ಇವತ್ತು ಜಿಡ್ಡುಗಟ್ಟಿದ ವ್ಯವಸ್ಥೆಯಲ್ಲಿ ನೌಕರದಾರರಿಗೆ ಇಂಥ ಒಂದು ವ್ಯವಸ್ಥೆಯನ್ನು ಮಾಡಿ ಅವರ ಪ್ರತಿಭೆಯನ್ನು ಹೊರಗೆ ತರುವಂಥದ್ದು ಏನು ಡಾಕ್ಟರ್ ಬಸವರಾಜ್ ಬಳ್ಳಾರಿ ಅವರು ಮಾಡಿದ್ದಾರೆ, ಅದು ಒಂದು ಬಹಳ ಹೆಮ್ಮೆ, ಖುಷಿ. ಸೊ ಹಾಗಾಗಿ ನೌಕರದಾರ ತಮ್ಮ ಎಲ್ಲ ಪ್ರೀತಿಗಳನ್ನು ಅವ್ರ ಜೊತೆಗೆ ಹಂಚ್ಕೊಳ್ತಾ ಇದ್ದಾರೆ. ಇವರ ಆ ಇನ್ನೂ ಅಧ್ಯಕ್ಷತೆಯಲ್ಲಿ ಇನ್ನಷ್ಟು ಮತ್ತಷ್ಟು ಇಂಥ ಆಟಗಳು, ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಬ್ಬಗಳು, ಕಾರ್ಯಕ್ರಮಗಳು ಎಲ್ಲ ಮೂಡಿ ಬರಲಿ ಅನ್ನುವಂಥ ಆಶಾಭಾವನೆಯಿಂದ ನೌಕರದಾರಿದ್ದಾರೆ. ಸೊ ಒಟ್ಟು ಇವತ್ತು ಕ್ರಿಕೆಟ್ ಅತ್ಯಂತ ಅದ್ಭುತವಾದಂಥ ರೀತಿಯಲ್ಲಿ ಮೂಡಿ ಬಂದಿದೆ. ಸೊ ಎಲ್ಲ ನೌಕರದಾರಿಗೂ ಅಭಿನಂದನೆ ಸಲ್ಲಿಸಿ ಮತ್ತೆ ಪುನಃ ನಿಮ್ಮೊಂದಿಗೆ ಬರ್ತೇವೆ. RISE OF Gadag, ಇದು ನಿಮ್ಮ ಟಿ ವಿ.